ಹೀಗೆ ಮತ್ತೆ ಇದು ಫಿಲ್ಮ್ ಮಾಡ್ತಾ ಇದ್ದಾರೆ, ನೀವು ಇದಕ್ಕೆ ಮದನನ ಪಾತ್ರ ಮಾಡಲಿಕ್ಕೆ ಬರಬೇಕು.
ಹ್ಮ್ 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 ಹೌದು.
yakshagana ದಲ್ಲಿ ಏನಾಗಿದೆ, ಇದು ಲೈವ್ ಪ್ರೋಗ್ರಾಮ್. ಇಲ್ಲಿ ನಮ್ಮ ಆ ಫ್ಲೋದಲ್ಲಿ ನಾವು ಯಾವುದನ್ನು ಅಂದರೆ ಸಿದ್ಧಪಡಿಸಿ ಮಾತಾಡೋದಲ್ಲ,
ಹ್ಮ್ ಇವ್ರು ಹೇಗ್ ಮಾಡ್ತಾರೆ, ಹ್ಮ್ ಹ್ಮ್ ಹ್ಮ್
ಇವರೇ ಹೇಗೆ ಮಾಡ್ತಾರೆ ಅನ್ನೋ ಶಿವರಾಜ್ ಕುಮಾರ್ ಅಂತವರು ಕೂಡ ನಮ್ಮನ್ನು ನೋಡಿ ಅವ್ರು ಹೇಳಿದ್ರು, ನಿಜವಾದ ಕಲಾವಿದರು ನೀವು ಅಂತ ಕೈ ಮುಗಿದಿದ್ದಾರೆ ಪಾಪ.
ಹೌದು ಹೌದು ಹೌದು.
ಅಂದ್ರೆ
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ರಾಜೇಶ್ ಬಾರ್ಕೂರು. ನಮ್ಮ ಈ ವಾರದ ಅತಿಥಿ ಜನಪ್ರಿಯ yakshagana ಕಲಾವಿದರು ಉದಯ ಕಡಬಾಳ್ ಸರ್ ಅವರ ಮನೆಯಲ್ಲಿದ್ದೇವೆ. ಹಾಗೆ ಈ ಸಂಚಿಕೆಯಲ್ಲಿ ಮತ್ತೊಂದು ಮಹತ್ತರವಾದಂತಹ ಒಂದು ಪಾತ್ರವನ್ನು ಮಾಡ್ತಾರೆ ಚಲನಚಿತ್ರದಲ್ಲಿ. ಯಾವ್ದಂದ್ರೆ ನೋಡಿ ಇಲ್ಲಿದೆ ಚಂದ್ರಹಾಸ. ಚಂದ್ರಹಾಸ ಚಿತ್ರ, ravibasrur ಅವರ ಚಂದ್ರಹಾಸದಲ್ಲಿ ಇವರು ಮದನನ ಪಾತ್ರವನ್ನು ಮಾಡ್ತಾರೆ. ಆ ಚಂದ್ರಹಾಸ ಪಯಣದ ಬಗ್ಗೆ ನಾವು ತಿಳಿಯೋಣ. ಅವರಿಗೆ ನಾವು ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೊಡೋಣ. ಸರ್, ನಿಮ್ಗೆ ಪ್ರೀತಿ ಸ್ವಾಗತ ಸರ್.
ನಮಸ್ತೆ.
ನಮಸ್ತೆ ಸರ್. ಸರ್, ಒಳ್ಳೆ ಒಂದು ಹಾಲು ನೀಡಿದೆ ಸರ್. ಹಾಲು ಅಮ್ಮ ನೀಡಿದ್ದಾರೆ, ಬಹಳ ಖುಷಿ ಆಯ್ತು ಸರ್.
ಹೌದು, thank you.
ಹಾಲು ಕುಡಿತಾ ನಾವು ಮಾತುಕತೆಯನ್ನ ಆಡೋಣ ಸರ್.
ಖಂಡಿತ,
ಖಂಡಿತ ಸರ್. ಚಂದ್ರಹಾಸ ಪಯಣ ಅದು ಒಂಥರ ನಿಮ್ಮ yakshagana ರಂಗಕ್ಕೂ ಚಲನಚಿತ್ರ ರಂಗಕ್ಕೂ ವಿರುದ್ಧ, ತುಂಬಾ ಇದೆ.
ಹೌದು, ತುಂಬ ವ್ಯತ್ಯಾಸ ಇದೆ
ಎಲ್ಲಿ ಕಂಟಿನ್ಯೂಟಿ ಇದೆ ಅಲ್ಲಿ ಆಗಾಗ ಕಟ್ ಕಟ್ ಬರ್ತದೆ. ಇದನ್ನೆಲ್ಲ ನೀವು ಮ್ಯಾನೇಜ್ ಮಾಡಿ ನೀವು ಪಾತ್ರವನ್ನು ಮಾಡಿದ್ರಿ, ಮತ್ತೆ ನಿಮಗೆ ಅವಕಾಶ ದೊರೆತ ಬಗ್ಗೆ ಇದರ ಬಗ್ಗೆ ನಮ್ಮ ವೀಕ್ಷಕರು ತಿಳಿಸಿದ್ದಾರೆ.
ಖಂಡಿತ. ಬಹಳ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು.
ಹ್ಮ್
ನಾವು ಅಂದ್ಕೊಂಡಿರ್ಲಿಲ್ಲ ಒಂದು ಫಿಲ್ಮ್ನಲ್ಲಿ ಮಾಡ್ತೇನೆ ಅನ್ನೋ ಥರ.
ಹೌದು. ಹಾ.
ನಮ್ಮ ನಾಗರಾಜ್ ಶೆಟ್ಟಿ ನೈಕಂಬಳಿ ಅಂತ ಅವರು ಒಂದು ದಿವಸ ಕಾಲ್ ಮಾಡಿದ್ರು.
ಹ್ಮ್ ಹ್ಮ್
ಎಲ್ಲಿದ್ದೀರಿ ಉದಯಣ್ಣ ಅಂತ ಕೇಳಿದ್ರು. ಆ ಮನೆಯಲ್ಲಿದ್ದೀನಿ.
ಹಾ.
ನಾಡ್ದು ಒಂದು ಆಟಕ್ಕೆ ಬರ್ಬೋದಾ?
ಹಾ.
ನಾಳೆ ಅಲ್ಲ ನಾಡಿದ್ದು, ಸಡನ್ ಆಗಿ.
ಓಹೋ, ಸಡನ್ ಆಗಿ. ಹ್ಮ್ ಹ್ಮ್
ಎಲ್ಲಿ, ಎಷ್ಟು ಗಂಟೆಯಿಂದ?
ಹ್ಮ್
ಮಧ್ಯಾಹ್ನ ಒಂದು 4 ಗಂಟೆಯಿಂದ ಒಂದು ಆಟ.
ಹ್ಮ್ ಹ್ಮ್
ಸರಿ ಬರ್ತೇನೆ.
ಹ್ಮ್ ಹಾ.
ಎಂಥ ಪ್ರಸಂಗ? ಚಂದ್ರಹಾಸ ಚರಿತ್ರೆ, ನೀವು ಮದನ ಮಾಡಬೇಕು.
ಹ್ಮ್ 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 ಹ್ಮ್
ಆಯಿತು ಬರ್ತೇನೆ. ಎಲ್ಲಿ ಪ್ಲೇಸ್ ಎಲ್ಲಿ?
ಹ್ಮ್ ಓಹೋ ಹೋ ಹೋ.
ನಮ್ಮ ಯುವ ಮೆರಿಡಿಯನ್ ಕೋಟೇಶ್ವರ, ಅಲ್ಲಿ ಕರೆದ್ರು.
ಹಾ.
ಸರಿ ಅಂತ ಹೇಳಿ ಹೋದೆ.
ಹ್ಮ್
ಹೋಗಿ ನೋಡುವಾಗ ಆಮೇಲೆ ಗೊತ್ತಾದದ್ದು ಅದು ಶೂಟ್ ಅಂತ.
ಓಹೋ ಹೋ ಹೋ. ಹಾ.
ರವಿ ಬಸ್ರೂರವರು ಟೀಮು, ಅವರು ಬಂದರು.
ಹ್ಮ್ ಹ್ಮ್ ಹ್ಮ್
ನಾವು ಮಾಮೂಲಿ ಏನು ಚಂದ್ರಹಾಸ ಚರಿತ್ರೆ ಏನು ಮಾಡ್ತೀವಿ ಅದನ್ನು ಮಾಡಿದ್ವಿ.
ಮಾಡಿ. ಹ್ಮ್ ಹ್ಮ್
ಫುಲ್ ಅದನ್ನು ಶೂಟ್ ಮಾಡಿಕೊಂಡ್ರು.
ಹ್ಮ್
ಅವತ್ತು ನಮ್ಗೆ ಗೊತ್ತಿರಲಿಲ್ಲ, ನನಗಂತೂ ಗೊತ್ತಿಲ್ಲ ಅದು ಫಿಲ್ಮ್ ಆಗತ್ತೆ ಅಂತ.
ಹಾ. ಹೋ ಹೋ ಹೋ.
ಸರಿ ಅಂತ ಆಯ್ತು. ಅದು ಮುಗಿಸಿ ನಮಗೆ ಪೇಮೆಂಟ್ ಮಾಡಿದ್ರು, ನಾವು ವಾಪಸ್ ಮನೆಗೆ ಬಂದ್ವಿ.
ಹ್ಮ್.
ಆ ನಂತರ ಸ್ವಲ್ಪ ಒಂದು ಒಂದು 15 ದಿವಸ ಬಿಟ್ಟು ಮತ್ತೆ ನಾಯ್ಕಂಬಳಿ ಅವರು ಫೋನ್ ಮಾಡಿದ್ರು, ಹೀಗೆ ಮತ್ತೆ ಇದು ಫಿಲ್ಮ್ ಮಾಡ್ತಾ ಇದ್ದಾರೆ, ನೀವು ಇದಕ್ಕೆ ಮದನನ ಪಾತ್ರ ಮಾಡಲಿಕ್ಕೆ ಬರಬೇಕು.
ಹ್ಮ್ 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 ಹ್ಮ್.
ಸರಿ, ನಾನು ಯೋಚನೆ ಅಂದ್ರೆ ನಮಗೆ ಬೇರೆ ಬೇರೆ ಪ್ರೋಗ್ರಾಮ್ಗಳಿಗೆ ಮಾತು ಕೊಟ್ಟಿದ್ದು ಇದೆಲ್ಲ ಉಂಟು.
ಹೌದು. ಹ್ಮ್
ಸೊ ಹಾಗಾಗಿ ಇಲ್ಲ ಇಲ್ಲ ನಿಮ್ಗೆ ಯಾವ ಡೇಟ್ ಖಾಲಿ ಇದೆಯೋ ಆ ಡೇಟಿಗೆ ನಾವು ಶೂಟ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಆ ಶೂಟಿಂಗ್ ಎಲ್ಲಾಗತ್ತೆ? ಎಲ್ಲ ಬೆಂಗಳೂರಲ್ಲಿ ಆಗತ್ತೆ, ಬೆಂಗಳೂರಿಗೆ ಬರಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸರಿ ಆಯಿತು. ಮತ್ತೆ ಯಾರು ಇದ್ದಾರೆ ಎಲ್ಲ ಕೇಳಿದೆ.
ಹ್ಮ್ ಹ್ಮ್
ಮತ್ತೆ ನಾನು, ರವೀಂದ್ರ ದೇವಾಡಿಗ, ಚಂದ್ರಹಾಸ ಮಾಡಲಿಕ್ಕೆ ಐರ್ಬೈಲ್ ಆನಂದ್ ಶೆಟ್ಟಿ ಅವ್ರ ಮಗ ಶಿಥಿಲ್ ಶೆಟ್ಟಿ ಅಂತ ಅವರಿದ್ದಾರೆ, ಮತ್ತೆ ನಾಗಶ್ರೀ ಅಂತ ಅವಳದ್ದು ವಿಷಯ, ಇವರೆಲ್ಲ ಇದ್ದಾರೆ.
ಹ್ಮ್ ಹ್ಮ್. ಓಹೋ. ಹ್ಮ್ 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 ಹ್ಮ್
ಸರಿ ಆಯಿತು ಅಂತ ನಾನು ರವೀಂದ್ರ ದೇವಾಡಿಗರಿಗೆ ಫೋನ್ ಮಾಡಿದೆ.
ಹ್ಮ್
ಹೇಳಿದ್ರು ಹಾಗಿದ್ರೆ ಈ ಥರ ಅಡ್ಡಿಲ್ಲ, ಓಕೆ ಒಪ್ಕೊಂಡಿದೆ, ಹೋಗೋಣ ಅಂತ ಹೇಳಿ ಆಯಿತು.
ಹ್ಮ್ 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 ಹ್ಮ್.
ಶೂಟಿಂಗ್ ಡೇಟ್ ಎಲ್ಲ ನಮಗೆಲ್ಲ ಖಾಲಿ ಇದ್ದಾಗ ಬೆಂಗಳೂರು
ಎಲ್ಲ ಬೆಂಗಳೂರು ಮಳೆಗಾಲದಲ್ಲಿ. ಹಾ
ಮಳೆಗಾಲದಲ್ಲೂ ನಮಗೆ ಪ್ರೋಗ್ರಾಮ್ ಇದೆ.
ಹಾ, ಇರ್ತದೆ ಸರ್, ಖಂಡಿತ ಇರ್ತದೆ.
ಸೊ ಅದಕ್ಕೆ ನಮ್ಮ ಖಾಲಿ ಡೇಟಿಗೆಲ್ಲ ನಾವು ಡೇಟಿಗೆ ಇದು ಮಾಡಿದ್ವಿ.
ಹ್ಮ್
ಮತ್ತೆ ನಮ್ಮ ದುಷ್ಟಬುದ್ಧಿ ಮಾಡಿದವರು ಪ್ರಸನ್ನ ಶೆಟ್ಟಿಗಾರ ಸಾಲಿಗ್ರಾಮ ಮೇಳಕ್ಕಿದ್ದಾರೆ.
ಹ್ಮ್ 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 ಹ್ಮ್
ಸೊ ಹೋದ್ವಿ, ನಮಗೆ ಹೊಸ ಎಕ್ಸ್ಪೀರಿಯನ್ಸ್.
ಹ್ಮ್. ಹೌದು.
ಯಕ್ಷದೇಗುಲದಲ್ಲಿದ್ದಾಗ ಒಂದೆರಡು ಕಡೆ ಒಂದೆರಡು ಫಿಲ್ಮ್ ಶೂಟಿಂಗಿಗೆ ಒಂದು ಸಾಂಗಲ್ಲಿ ಒಂದು ಜಸ್ಟ್ ಒಂದು ಅದಕ್ಕೆಲ್ಲ ಮಾಡಿದ್ದೆ ನಾನು.
ಹ್ಮ್
ಆಮೇಲೆ ನಮಗೆ ಆ ಟಚ್ ಇರಲಿಲ್ಲ.
ಹ್ಮ್
ಸೊ ಈ ಶೂಟಿಂಗ್ ಅಂದ ತಕ್ಷಣ ಮಾಮೂಲಿ ಹೋದ್ವಿ.
ಹ್ಮ್
ಹೋಗಿ ಇದಾಯಿತು, ವೇಷ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ವೇಷ ಎಲ್ಲ ಮಾಡ್ಕೊಂಡ್ವಿ. ಕಷ್ಟ ಆಗಿದ್ದು ಮತ್ತೇನಿಲ್ಲ ನಮಗೆ.
ಹ್ಮ್.
ನಾವು ಒಂದು ಬೆಳಗ್ಗೆ ಒಂದು 6 ಗಂಟೆಗೆ ವೇಷ ಕಟ್ಟಿದ್ರೆ ಫುಲ್ ನೈಟು ಬೆಳಗ್ಗೆಯಿಂದ ಆ ಥರ ಇರಬೇಕಾಗ್ತಿತ್ತು, 24 ಗಂಟೆ ಆ ಥರ ಹೆಚ್ಚು ವೇಷದಲ್ಲೇ ಇರಬೇಕಾಗುತ್ತೆ.
ಹಾ. ಒಪ್ಪೋ 24 ಗಂಟೆ ಆ ವೇಷದಲ್ಲೇ ಇರ್ಬೇಕು.
ಅಂದರೆ ಈಗ ನಮ್ಮ yakshagana ದಲ್ಲಿ ಏನಾಗಿದೆ, ಇದು ಲೈವ್ ಪ್ರೋಗ್ರಾಮ್.
ಹ್ಮ್. ಹೌದು.
ಇಲ್ಲಿ ನಮ್ಮ ಆ ಫ್ಲೋದಲ್ಲಿ ನಾವು ಯಾವುದನ್ನು ಅಂದರೆ ಸಿದ್ಧಪಡಿಸಿ ಮಾತಾಡೋದಲ್ಲ, ನಮ್ಗೆ ಆ ಫ್ಲೋದಲ್ಲಿ ಏನು ಬರುತ್ತೆ ಅದನ್ನು ನಾವು ಮಾಡ್ತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಅದಕ್ಕೊಂದು ನೋಡಲಿಕ್ಕೆ ಪ್ರೇಕ್ಷಕರು ಇರ್ತಾರೆ, ನಮ್ಗೆ ಆ ಭಾವನೆಗಳಿರುತ್ತೆ ಆ ವೇಷದಲ್ಲಿ.
ಹ್ಮ್. ಹೌದು ಹೌದು. ಹ್ಮ್
ಇಲ್ಲಿ ಆ ಥರ ಅಲ್ಲ, ಸ್ವಲ್ಪ ಫಸ್ಟ್ ಫಸ್ಟ್ ಒಂಚೂರು ಕಷ್ಟನೇ ಆಯಿತು, ಕಟ್ಟ ಆಗತ್ತೆ, ಮಾಡ್ತಾರೆ, ಟೇಕ್ ತಗೊಳ್ತಾರಲ್ಲ ಅವರು.
ಹ್ಮ್. ಕಟ್ ಕಟ್ ಹೇಳ್ತಾರೆ, ಒಂದೊಂದೇ ತುಂಡು ತುಂಡು ಮಾಡ್ತಾರೆ. ಹ್ಮ್.
ಹಾಗಾಗಿ ಒಂದು ಪ್ರತಿಯೊಂದು ಆ್ಯಕ್ಷನಿಗೂ ಪ್ರತಿಯೊಂದು ವಿಷಯಕ್ಕೂ ಅವರು ಟೇಕ್ ತಗೊಳ್ತಾರೆ, ಆ ಥರ ಶೂಟ್ ಮಾಡ್ತಾರೆ.
ಹ್ಮ್. ಓಹ್, ಆ ತರ ಒಂದೊಂದು ಸೀನ್ ಒಂದೊಂದ್ಸಲ ಶೂಟ್ ಮಾಡ್ತಾರೆ.
ಸೊ ಹಾಗಾಗಿ ನಾವು ನಮ್ಮ ಸರದಿ ಬರುವಲ್ಲಿವರೆಗೂ ವೇಷ ಕಟ್ಕೊಂಡೇ ಇರಬೇಕು.
ಹಾ ಹಾ.
ಅದೊಂದು ಸ್ವಲ್ಪ ಕಷ್ಟ ಆಯ್ತು. ಬಟ್ ಒಂದು ಹೆಚ್ಚು ಕಡಿಮೆ ಸರಿ ಸುಮಾರು ಒಂದು ಹತ್ತತ್ರ ಒಂದು ತಿಂಗಳಾಗಿದೆ ಶೂಟಿಂಗ್.
ಹ್ಮ್ ಹ್ಮ್
ಬೆಂಗಳೂರು ಸುತ್ತಮುತ್ತಲು ಏರಿಯಾದಲ್ಲೆಲ್ಲ, ಕೆಲವು ರೆಸಾರ್ಟಲ್ಲಿ, ಮತ್ತೆ ಕೆಲವು ಸೆಟ್ ಇರುತ್ತೆ, ಸೀರಿಯಲ್ ಸೆಟ್ಟು ಆ ಥರದ್ದೊಳಗೆ, ಮತ್ತೆ ಓಪನ್ ಗ್ರೌಂಡ್ ಅದ್ರೊಳಗೆಲ್ಲ ಶೂಟಿಂಗ್ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಸೆಟ್. ಹ್ಮ್ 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 ಹ್ಮ್
ಮತ್ತೆ Ravi Basrur and team ತುಂಬ ಹಾರ್ಡ್ ವರ್ಕರು.
hmm ಹೌದು, ಖಂಡಿತ.
ಇವತ್ತು ನಾವು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಾವು ನೋಡ್ತೀವಿ, ನಮ್ಮ ಉಡುಪಿ, ಮಂಗಳೂರು, ಕುಂದಾಪುರ ಈ ಕಡೆ ತುಂಬ ಜನ ಕಲಾವಿದರು ಶೈನ್ ಆಗಿದ್ದಾರೆ.
ಹ್ಮ್ ಹ್ಮ್. ಹಾ. ಹ್ಮ್.
ಅದರೊಳಗೆ ravibasrur ತುಂಬ ಒಂದು star level music director,
ಸಪೋರ್ಟ್ ಮಾಡಿ. ಹೌದು ಹೌದು ಹೌದು
ಸಿಂಪಲ್ ಇದ್ದಾರೆ, ತುಂಬ ಬಡತನದಿಂದ ಮೇಲೆ ಬಂದವರಂತೆ.
ಹೌದು ಹೌದು.
ಆಮೇಲೆ ಅವರು ಹತ್ರ ಹೋದ್ಮೇಲೆ ನಮ್ಗೆ ಅವ್ರದ್ದು ಇದೆಲ್ಲ ಗೊತ್ತಾಗತ್ತಲ್ಲ, ಒಡನಾಟ.
ಹೌದು, ಖಂಡಿತ.
ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಕಲಾವಿದರನ್ನ.
ಹಾ. ಹ್ಮ್ ಹ್ಮ್ ಹ್ಮ್
ಊಟ ತಿಂಡಿ, ಉಳಿಲಿಕ್ಕೆ ವ್ಯವಸ್ಥೆ ಇರ್ಬೋದು, ಮತ್ತೆ ತುಂಬ ರೆಸ್ಪೆಕ್ಟ್ ಆಗಿ ಒಂದು ಯಕ್ಷಗಾನಕ್ಕೆ ಎಲ್ಲೂ ಒಂದು ಸ್ವಲ್ಪವೂ ಧಕ್ಕೆ ಆಗದಂತೆ.
ಹ್ಮ್ ಹ್ಮ್. ಹೌದು
ಅಂದರೆ yakshagana ಅಂದರೆ ಈಗ ನಮ್ಮ ಸೌತ್ ಕೆನರಾದ ಒಂದು ಭಾವನೆ ಅದು, ಆ ಕಲೆ ಅಂದರೆ ಅದರೊಳಗೆ ಒಂದು ದೈವಿ ಸ್ವರೂಪ ಉಂಟು ಅಂತ ನಾವು ಜನ ನಂಬುತ್ತಾರೆ, ಅಥವಾ ಅಂತ ಒಂದು ಸ್ಪೆಷಲ್ ಸ್ಥಾನ ಇದೆ ಅದಕ್ಕೆ.
ಹೌದು ಹೌದು. ಹ್ಮ್. ಹೌದು ಹೌದು ಹೌದು.
ಹಾಗಾಗಿ ಅವರು ಊರು ಇಲ್ಲೇ ಆಗಿದ್ರಿಂದ ಯಕ್ಷಗಾನದ ಬಗ್ಗೆ ಸ್ವಲ್ಪ ಹೆಚ್ಚಿನ ಐಡಿಯಾ ಇದೆ ಅವರಿಗೆ, ಅದೇನು ತೊಂದರೆ ಆಗಲಿಲ್ಲ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಅದಕ್ಕಾಗಿ ಒಂದು ಶೂಟಿಂಗ್ ಸ್ಟಾರ್ಟ್ ಮಾಡಬೇಕಿದ್ರು ಗಣಪತಿ ಪೂಜೆ ಮಾಡಿಯೇ ಸ್ಟಾರ್ಟ್ ಮಾಡ್ತಿದ್ರು.
ಓ ಬರ್ತೇ ಸರ್. ಹ್ಮ್.
ಪ್ಲಸ್ ಮತ್ತೆ ಯಾರೂ ಚಪ್ಪಲಿ ಗಿಪ್ಲಿ ಹಾಕೊಂಡಿಲ್ಲ.
ಹಾಕೊಂಡಿಲ್ಲ.
ಮತ್ತೆ ಫೈಟ್ ಸೀನ್ಗಳಲ್ಲಿ ಒಂದು ಈಗ ಎದೆಗೆ ಅಂದ್ರೆ ಕಾಲಿಂದ ತುಳಿಯೋದು ಆ ಥರ, ಅಂದ್ರೆ ಆ ಕಾಸ್ಟ್ಯೂಮಿಗೂ ಅಷ್ಟು ಮರ್ಯಾದೆ ಕೊಟ್ಟಿದ್ದಾರೆ, ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ತುಳಿದು ಆ ಥರ ಮಾಡಲಿಲ್ಲ. ಹ್ಮ್
ಸೊ ಹಾಗಾಗಿ ಅದು ಒಂದು ಯಕ್ಷಗಾನಕ್ಕೆ ಸಿಕ್ಕಂತ ಒಂದು ಅವಕಾಶ. ಅಂದ್ರೆ ಯಕ್ಷಗಾನದಿಂದ ಅವರಿಗೂ ಒಂದು ಅವಕಾಶ, ಯಕ್ಷಗಾನಕ್ಕೆ ಅಂಥದ್ದೊಂದು ಅವಕಾಶ.
ಹ್ಮ್. ಹೌದು ಹೌದು.
ಯಾಕೆಂದ್ರೆ yakshagana ಹೆಚ್ಚು ಕಡಿಮೆ ಒಂದು ಕುಂದಾಪುರ, ಉಡುಪಿ, ಸೌತ್ ಕೇಂದ್ರ, ನಾರ್ತ್ ಕೇಂದ್ರ, ಮತ್ತೆ ಶಿವಮೊಗ್ಗ ಆ ಕಡೆ ಒಂದು 3-4 ಜಿಲ್ಲೆಗಳಿಗೆ ಮಾತ್ರ ಒಂದು ಸೀಮಿತ.
ಹ್ಮ್. ಹ್ಮ್. ಹೌದು.
ಅದು ಈಗ ತೊಂದರೆ ಇಲ್ಲ, ಈಗೆಲ್ಲ ತೊಂದರೆ ಇಲ್ಲ.
ವಿಶ್ವವ್ಯಾಪಿ ಇದೆ.
ಆದ್ರೆ ಈ ಚಲನಚಿತ್ರ ಅಂದ್ರೆ ಈ ಫಿಲ್ಮ್ ಇಂಡಸ್ಟ್ರಿ ಉಂಟಲ್ಲ, ಅದು ಜಗತ್ತೇ ಬೇರೆ, ಜನ ನೋಡೋದಿರ್ಲಿ, ಹೌದು, ಅಂತ ಒಂದು ಮಾರ್ಕೆಟ್ನಲ್ಲಿ ನಮ್ಗೊಂದು ಆ ಥರ ಒಂದು ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷ ಆಯ್ತು.
ಹ್ಮ್. ಹೌದು ಹೌದು. ದೊಡ್ಡ ಮಾರ್ಕೆಟ್ ಅದು. ಹ್ಮ್. ಹೌದು ಹೌದು
ಮತ್ತೆ ತುಂಬಾ ಚೆನ್ನಾಗಿ ಅದನ್ನ ನಾವು ಹ್ಯಾಂಡಲ್ ಮಾಡುವಾಗಾಯ್ತು.
ಹೌದು.
ಅಂದ್ರೆ ನಾವು ಉದಾಹರಣೆಗೆ ಚಂದ್ರಹಾಸ್ಯ ಚರಿತ್ರೆಯಲ್ಲಿ ಅವರು ಅದನ್ನ ಆಶ್ಚರ್ಯ ಪಟ್ಬಿಟ್ರು.
ಹ್ಮ್. ಹಾ.
ಆಕ್ಚುಲಿ ravibasrur ಡೈಲಾಗನ್ನ ಹೇಳ್ಕೊಡುವಂಥದ್ದಿಲ್ಲ, ಆಯ್ತಾ, ಎಲ್ಲ ನಮ್ಗೆ ಗೊತ್ತಿದೆಯಲ್ಲ, ಕಾಸ್ಟ್ಯೂಮ್ ಗೀಸ್ಟ್ಯೂಮ್ ಎಲ್ಲ ನಮ್ದೇ, ನಾವೇ ಮಾಡ್ಕೊಡೋದು.
ಹ್ಮ್ ಹ್ಮ್ ಹ್ಮ್. ಎಲ್ಲ ನಿಮ್ಗೆ ಗೊತ್ತಿದೆ. ಹ. ಹ್ಮ್ ಹ್ಮ್ ಹ್ಮ್
ಒಂದು ಮದುವೆ ಸನ್ನಿವೇಶ 1 ತಾಸು 10 ನಿಮಿಷನೋ ಏನೋ ಇದೆ,
ಹ್ಮ್ ಹ್ಮ್.
ಒಂದೇ ಟೇಕ್ ತಗೊಳ್ದೇನೆ ಕಂಟಿನ್ಯೂ ಮಾಡಿದೀವಿ ಅದನ್ನು.
ಮಾಡಿದೆ. ಹೋ ಹೋ ಹೋ. 1 ಗಂಟೆ ಹೊತ್ತು.
ಒಂದು ತಾಸು 10 ನಿಮಿಷದ ಮೇಲಾಗಿದೆ, ಒಂದೇ ಒಂದು ಟೇಕ್ ಇಲ್ಲ, ಕಂಟಿನ್ಯೂ ಮಾಡಿದ್ದೀವಿ.
ಹಾ. ಇಲ್ಲ. ಹಾ.
ಅದಕ್ಕೆ ಅವರು ನಮಗೆ ಶಿಫಾರಸು ಕೊಟ್ಟಿದ್ರು.
ಹೌದು.
ಯಾಕಂದ್ರೆ ಆ ಫಿಲ್ಮ್ನಲ್ಲಿ ಶಿವರಾಜ್ ಕುಮಾರ್ ಅವರಿದ್ದಾರೆ, ಮತ್ತೆ ಅವರು ಗರುಡರಾಮ್ ಅಂತ ಅವರಿದ್ದಾರೆ, ಮತ್ತೆ ತುಂಬಾ ಜನ ಅಂದ್ರೆ ಫಿಲ್ಮ್ ತುಂಬಾ ಜನ ಆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್. ಹೌದು ಹೌದು ಹೌದು. ಹಾ. ಹ್ಮ್ ಹ್ಮ್
ಬಟ್ ಅವರಿಗೆಲ್ಲ ಏನಪ್ಪಾ ಅಂದ್ರೆ ಇವ್ರು ಹೆಂಗೆ ಆ ಕಾಸ್ಟ್ಯೂಮ್ ಅನ್ನ ಹೊತ್ಕೊಂಡು ಹೆಂಗಿರ್ತಾರೆ, ಹೆಂಗ್ ಕುಣಿತಾರೆ ಅವರು, ಆ ಕುಣಿದ ತಕ್ಷಣ ಅದೇ ಫ್ಲೋನಲ್ಲಿ ನಾವು ಅದೇ ಶ್ರುತಿಗೆ ಮಾತಾಡ್ಬೇಕಲ್ಲ, ಅದು ಕಷ್ಟ.
ಹೌದು ಹೌದು. ಹ್ಮ್ ಮಾತಾಡ್ಬೇಕು. ಹೌದು. ಹ್ಮ್
ಅವರು ಫಿಲ್ಮ್ನ ಒಂದು ವಾಕ್ಯ ಹೇಳಲಿಕ್ಕೆ ಒಂದು ಒಪ್ಪತ್ತು ತಗೊಂಡಿದ್ದಾರೆ,
ಹ್ಮ್ ನಮ್ಮ ಈ ಅವ್ರಿಗೆ ಕಷ್ಟ.
ಅವರಿಗೆ ಬಹಳ ಕಷ್ಟ.
ಹೌದಾ? ಡೈಲಾಗ್ ಕನ್ನಡ, ಶುದ್ಧ ಕನ್ನಡ ಬರ್ಬೇಕು.
ಕನ್ನಡ ಶುದ್ಧ ಕನ್ನಡ ಬರೋದಿಲ್ಲ.
ಹೌದು.
ಸೊ ಅದಕ್ಕೆ ಅವರೆಲ್ಲ ನಮ್ಮನ್ನು ನೋಡಿ ಆಶ್ಚರ್ಯ ಪಡೋರು,
ಹ್ಮ್ ಹ್ಮ್ ಇವ್ರು ಹೇಗ್ ಮಾಡ್ತಾರೆ?
ಇವ್ರು ಹೇಗೆ ಮಾಡ್ತಾರೆ ಅನ್ನೋ.
ಹ್ಮ್ ಹ್ಮ್ ಹ್ಮ್
ಶಿವರಾಜ್ ಕುಮಾರ್ ಅಂತವರು ಕೂಡ ನಮ್ಮನ್ನು ನೋಡಿ ಹಾಗಲ್ಲ, ಅವ್ರು ಹೇಳಿದ್ರು ನಿಜವಾದ ಕಲಾವಿದ್ರು ನೀವು ಅಂತ ಕೈ ಮುಗಿದಿದ್ದಾರೆ ಪಾಪ.
ಹೌದು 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 ಹೌದು.
ಅಂದ್ರೆ ಇದು ಅಂತ ಒಂದು ಕಷ್ಟಕರವಾದಂತಹ ಕಲೆಯೂ ಹೌದು, ಮತ್ತೆ ನಮಗೆ ಇಷ್ಟ ಆಗಿದ್ದಕ್ಕೆ ಅದು ಸುಲಭ ಅಂತ ಅನ್ನಿಸ್ಬೋದು, ಬಿಟ್ರೆ ಬೇರೆಯವರು ಕಷ್ಟವೇ, ಅದು ಅಷ್ಟು ಸುಲಭ ಅಂತಲ್ಲ ಖಂಡಿತ.
ಹ್ಮ್ ಹ್ಮ್ ಹೌದು, ಬೇರೆಯವ್ರಿಗೆ ಕಷ್ಟ ಅಂತ ಅಲ್ ಸುಲಭವೇ ಅಲ್ಲ.
ಹಾ ಹಾ ಅಂತೂ ಒಳ್ಳೆ ರೀತಿಯಲ್ಲ ಆಯ್ತು, ಫಿಲ್ಮ್ ಬಂತು, ಚೆನ್ನಾಗಿ ಹೋಯ್ತು.
ಆಯ್ತು, ಚಿತ್ರ ಬಂತು. ಹೌದು ಹೌದು.
ಅದರಿಂದನೂ ನಮ್ಗೆ ಒಂದು ಹೊಸ ರೀತಿಯಲ್ಲಿ ನಮ್ಮನ್ನು ಗುರುತಿಸಿದ್ರು.
ಹೆಸರು ಬಂತು, ಹೆಸರು. ಅದು ಹೊಸತನಕ್ಕೊಂದು ಹಾತೊರೆಯುವಂತ ಮನಸ್ಸು ravibasrur, ಅದೇನೋ ಮಾಡ್ಬೇಕು ಅಂತ ಮಾಡಿದ್ದಾರೆ.
ಹೌದು, ಖಂಡಿತ ನಿಜವಾಗಿ ಅವರ ಶ್ರಮ ಅದು, ಯಾಕೆಂದ್ರೆ ಎಲ್ಲದಕ್ಕೂ ಇದೆ.
ನಿಜವಾಗಿ ಒಳ್ಳೇದಾಯ್ತು ಸರ್ ಅದು. ಯಾಕಂದ್ರೆ ಏನೇ ಇರ್ಲಿ, ಮತ್ತೆ ಪರ ವಿರೋಧ ಎಲ್ಲದಕ್ಕಿದೆ ಸರ್. ಅದರ ಬಗ್ಗೆ ಅವ್ರು ಚಿಂತೆ ಮಾಡೋದು ಬೇಡ.
ಹೌದೌದು,
ಅವರು ಮಾಡಿದ್ದಾರೆ, ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನೀವ್ ಹೇಳಿದಂತೆ ಒಳ್ಳೆ ಶ್ರದ್ಧೆಯಿಂದ ಮಾಡಿದ್ದಾರೆ.
ಕೆಲಸ ಮಾಡಿದ್ದಾರೆ ಶ್ರದ್ಧೆಯಿಂದ, ಬಹಳ ಒಂದು ಹಾರ್ಡ್ ವರ್ಕರ್ ಅವರು.
ಶ್ರದ್ಧೆ, ಹೌದು ಹೌದು, ಖಂಡಿತ ಹೌದು ಸರ್, ಹೌದು, ಖಂಡಿತ ಖಂಡಿತ.
ನಾವು ಅವರ ವರ್ಕನ್ನ ನಾವು ಖಂಡಿತ ಅಪ್ರಿಷಿಯೇಟ್ ಮಾಡಲೇಬೇಕು.
ಒಳ್ಳೆ ಒಂದು ವ್ಯಕ್ತಿ.
ಅಂತ ಒಂದು ಆ ಏಜಿಗೆ ಅಷ್ಟು ಒಂದು ಆ ಸ್ಟಾರ್ ವ್ಯಾಲ್ಯೂ ಅವ್ರಿಗೆ ಬಂದಿದೆ ಅಂತಾದ್ರೆ ಅವ್ರ ವರ್ಕ್ನಲ್ಲೇ ಅಷ್ಟು ಹಾರ್ಡ್ನೆಸ್ ಇದೆ ಅಂತಲ್ಲ.
ಹ್ಮ್ ಹೌದು ಹೌದು. ಸಾಧನೆ ಎಷ್ಟಿರ್ಬೋದು, ಸುಮ್ಮನೆ ಯಾರಿಗೆ ಹೆಸರು ಬರುದಿಲ್ಲ ಬರುದಿಲ್ಲ.
ಖಂಡಿತ ಖಂಡಿತ ಬರುವುದಿಲ್ಲಲ್ಲ.
ಏನೋ ಒಂದು ಸಾಧನೆ, ಅವರು ಅವರ ಸಾಧನೆ ಕಷ್ಟ, ಬಹಳ ಕಷ್ಟ ಇದೆ.
ಹೌದು
ಅವರೇ ತಿಳಿಸಿದಂತೆ ಬಹಳ ಕಷ್ಟದಲ್ಲಿ ಮೇಲೆ ಬಂದವರು ನಿಜವಾಗಿ.
ಹೌದು, ಮೇಲೆ ಬಂದವರು.
ಅವರಿಗೆ ಶುಭವಾಗ್ಬೇಕು ಯಾವತ್ತು ಅಲ್ಲ ಸರ್?
ಹೌದು ಹೌದು, ಖಂಡಿತ ಹೌದು.
ನೀವು ಅವ್ರಿಗೆ ಸಪೋರ್ಟ್ ಮಾಡಿ.
ನಮಗೂ ಅದೇ ಈಗ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ ಅವರು.
ಹೌದು, ಖಂಡಿತ
ಅವರಿಗೆ ಯಾವತ್ತೂ ನಾವು ಥ್ಯಾಂಕ್ಫುಲ್ ಆಗಿ ಇರ್ತೇವೆ.
ಖಂಡಿತ.
ಅದು ಹೌದೌದು, ಅಲ್ಲಿ ಕೊಟ್ಟಿದ್ದ ಶೀಲ್ಡ್.
ಇದು ಅಲ್ಲಿ ಕೊಟ್ಟರು ಸರ್ ತಮಗೆ ಅಲ್ಲ ಲಾಸ್ಟ್ ಚಂದ್ರಹಾಸನ, veerachandrahasa ಅದರ
ಹೌದು ಹೌದು. ಇದು ಇಲ್ಲಿ ಆನೆಗುಡ್ಡೆಯಲ್ಲಿ ಅದನ್ನ ಆ ಫಿಲ್ಮ್ನ ಪ್ರಮೋಷನ್ ಇತ್ತು ಆವತ್ತು ಬಿಡುಗಡೆ.
ಪ್ರಮೋಷನ್
ಅಲ್ಲಿ ನಮ್ಗೆಲ್ಲರಿಗೂ ಎಲ್ಲ ಸ್ಮರಣಿಕೆ ಕೊಟ್ಟು.
ಎಲ್ಲರಿಗೂ ಸ್ಮರಣಿಕೆ ಕೊಟ್ಟು, ಒಂದು ಸ್ಮರಣಿಕೆ veerachandrahasa ನೆನಪಿಗೆ ಆಯ್ತು ಅಲ್ಲ ಸರ್?
ಹೌದು, ನೆನಪಿಗಾಗಿ.
ಒಂದು ವರ್ಷ ಆಯ್ತಂತಲ್ಲ, ಒಂದ್ ವರ್ಷ ಆಯ್ತು.
ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು.
ಅಂದ್ರೆ ಒಂದು ಹೊಸ ಅನುಭವ ಅಲ್ಲ ಸರ್? ಹೊಸ ಅನುಭವ ತಮ್ಗೆ.
ಹೊಸ ಅನುಭವ ಖಂಡಿತ ಹೌದು.
ಮತ್ತೆ ಹೊಸ ಹೆಸರನ್ನು ತಂದು ಕೊಟ್ಟಿತ್ತು, ಜನಪ್ರಿಯ.
ಹೊಸ ಹೊಸ ಹೌದು ಹೌದು,
ಮತ್ತೆ ಎಲ್ಲ ನಮ್ಮ ಊರಿನ ಕಲಾವಿದರು ಇಲ್ಲಿನವರು ಎಲ್ಲರೂ, ನೀವು ಎಲ್ಲರೂ ಸೇರಿ ಇಲ್ಲಿನವರೇ ಇದ್ದದ್ದು, ಸ್ಥಳೀಯರು.
ಎಲ್ಲರೂ ಹೌದು ಹೌದೌದು ಹೌದೌದು.
ಹಾಗೆ ಹಾಗೆ
ಅಂದ್ರೆ ಆ ಅಷ್ಟು ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವು ನೋಡುವಾಗ ನಮ್ಗೆ ಬಹಳ ಸಂತೋಷ.
ರೋಮಾಂಚ.
ಯಾಕೆಂದ್ರೆ ಕೋಟೇಶ್ವರದಲ್ಲಿ ಆ ಫಿಲ್ಮ್ ಬಿಡುಗಡೆ ದಿವಸ ನಂಗೆ ಹೋಗಕ್ಕಾಗಿಲ್ಲ.
ಹ್ಮ್ ಹಾ ಹಾ ಹಾ
ಆಕ್ಚುಲಿ ಎಲ್ಲೋ ದೂರ ಆಟ ಇತ್ತು. ಒಂದು 2 ದಿವಸ ಬಿಟ್ಟು ನಾನು ಹೋದೆ.
ಹಾ ಹಾ ಹೌದು ಹೌದು.
ಫುಲ್ ರಶ್ ಇತ್ತು ಕೋಟೇಶ್ವರ ಭಾರತ್ ಮಾಲಲ್ಲಿ, ಫುಲ್ ರಶ್ ಇತ್ತು.
ಭಾರತ್. ಹಾ ಹ್ಮ್
ನಾವು ಹೋದ ತಕ್ಷಣ ಎಲ್ಲರೂ ನಮಸ್ಕಾರ, ಬನ್ನಿ, ಮತದಾನ ಮಾಡಿದವ್ರು ನೀವೇ ಅಲ್ವಾ ನೋಡಿದ್ರೆ ಅಂದ್ರೆ ನಮ್ಗೆ ಅದು ಬಹಳ ಖುಷಿ ಅನ್ಸುತ್ತೆ, ರೋಮಾಂಚನ.
ಹಾ ನೋಡಿದ ರೋಮಾಂಚನ.
ಎಲ್ಲರೂ ಬಂದು ನನ್ನ ಜೊತೆ ನಿಂತ್ಕೊಂಡು ಫೋಟೋ ಎಕ್ಕೊಂಡು ನಾನು ಹೋಗಿ ಕೂತ್ಕೊಂತಿದ್ದಂದ್ರೆ ಎಲ್ಲ ನಾನು ಓ ಅವರೇ ಮತದಾನ ಮಾಡಿದವರು ಅವರೇ ಅದು ಅಂದ್ರೆ ಅದು ಖುಷಿ ಆಗತ್ತೆ.
ಹ್ಮ್ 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 ಹೌದೌದು ಹೌದು, ಅದು ಹೇಳಲಿಕ್ಕೆ ಆಗೋದಿಲ್ಲ, ನಿಮ್ಮ ಮುಖ ಭಾವನೆಲ್ಲೇ ಗೊತ್ತಾಗುತ್ತೆ.
ಹಾಗಾಗಿ ಹೌದು ಹೌದು, ಖಂಡಿತ.
ಅದೊಂಥರ ರೋಮಾಂಚನ ಹೆಚ್ಚಾಗಿ.
ನಮ್ಗೆ ಆ ಸ್ಕ್ರೀನ್ ಅಲ್ಲಿ ನೋಡುವಾಗ ನಮ್ಮನ್ನ ನಾವು ನೋಡುವಾಗ ನಮ್ಗೆ ಒಂದು ಖುಷಿ, ಯಾಗಲ್ಲ ನಮ್ಗೊಂದು ಈ ತರ ಒಂದು ಒಳ್ಳೆ ಅವಕಾಶ ಸಿಕ್ತಲ್ಲ ಅನ್ನೋ ತರ.
ಅಂದ್ರೆ ನೀವು ಹೌದು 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 ಬಿಗ್ ಸ್ಕ್ರೀನ್, ದೊಡ್ಡ ಸ್ಕ್ರೀನ್ ಅಲ್ಲಿ ನಿಮ್ಗೆ ಇಲ್ಲದ್ರು ನೀವು ಜನಪ್ರಿಯ ನಟರೆ, ಆದ್ರೆ ಈ ಒಂದು ವಿಭಾಗ ನಿಮ್ಗೆ ಹೊಸದಷ್ಟೇ.
ಹೌದು ಹೌದು,
ಇಲ್ಲದ್ರೆ ನೀವು ಜನಪ್ರಿಯರೇ, yakshagana ರಂಗದಲ್ಲಿ ನೀವು ಜನಪ್ರಿಯರೇ, ಸ್ಟಾರ್.
ಹೊಸ್ತ, ಹೌದು, ಖಂಡಿತ. ಹೌದು ಹೌದು ಹೌದು,
ಆದ್ರೆ ಅಲ್ಲಿ ಒಂದು ಬೇರೆ ತರ ಒಂದು.
ಖಂಡಿತ. ಹೌದು ಹೌದು
ಆಗ್ಲಿ ಸರ್, ಒಂದು ಹೊಸ ಪ್ರಯತ್ನಕ್ಕೆ ravibasrur ಕೈ ಹಾಕಿದಾಗ ನೀವು ಅವರಿಗೆ ಜೊತೆ ಆದ್ರಿ.
ಹೌದು ಹೌದು
ನೀವು ಮತ್ತೆ ಎಲ್ಲ ಕಲಾವಿದರು ಜೊತೆಯಾಗಿ ಒಂದು ಉತ್ತಮ ಒಂದು ಚಿತ್ರವನ್ನ, ಚಂದ್ರಹಾಸ ಚಿತ್ರವನ್ನು ನೀಡಿದ್ರಿ.
ಹೌದು
ಬಹಳ ಖುಷಿ ಆಯ್ತು. ಕರಾವಳಿಗರಿಗೆ ಎಲ್ಲರಿಗೂ ಒಂದು ಸಂತಸ ಅದಾದ ಒಂದು ಸುದ್ದಿ.
ಹೌದು
ಯಾಕಂದ್ರೆ ಒಂದು yakshagana ಕಲೆ, ಗಂಡು ಕಲೆ, ನಮ್ಮ ಒಂದು ಕಲೆಯನ್ನ ದೊಡ್ಡ ಪರದೆಯಲ್ಲಿ ತೋರಿಸಿದ್ದಾರೆ ಅವರು.
ಹೌದು, ಖಂಡಿತ.
ಅವರಿಗೂ ಕೂಡ ಸರ್, ನಿಮಗೂ ಕೂಡ ಧನ್ಯವಾದಗಳು. ಇಂಥ ಪ್ರಯತ್ನಗಳು ನಿಮ್ಮಿಂದ ಹಲವಾರು ಬರ್ಲಿ ಅಲ್ಲ ಸರ್, ಬಹಳಷ್ಟು ಪ್ರಯತ್ನಗಳು ಬರ್ಲಿ, ಹಾಗೆ ಊರಿನವರಿಗೆ ಬಹಳಷ್ಟು ಅವಕಾಶಗಳು ಕೂಡ ಸಿಗ್ಲಿ.
ಹೌದು ಹೌದು, ಖಂಡಿತ. ಹೌದು ಹೌದು ಹೌದು,
ಈಗ ನೀಡ್ತಾ ಇದ್ದಾರೆ, ಇನ್ನು ಬಹಳಷ್ಟು ಅವಕಾಶ. ನನಗೂ ಕೂಡ ಒಂದು ಚಿತ್ರದಲ್ಲಿ ಅವಕಾಶ ನೀಡಿದ್ರು, ಕಡಲ ಎನ್ನುವಂತ ಚಿತ್ರದಲ್ಲಿ ಒಂದು ಸಣ್ಣ ಪಾರ್ಟ್, ಒಂದು ಲಾಯರ್ ಪಾರ್ಟ್ ಅನ್ನು ನೀಡಿದ್ದಾರೆ.
ಹೌದಾ? ಹಾ ಹಾ ಹಾ, ಸರಿ. ಹಾ
ಅದು ಕೂಡ ನಾನು ಇಲ್ಲಿಂದೇ ಧನ್ಯವಾದ. Thank you ravibasrur sir. ಮತ್ತೆ ಅವರ ಅಣ್ಣ ಮತ್ತೆ ನಮ್ಮ ಒಂದು ಬಾಂಧವ್ಯ ಇದೆ ಒಳ್ಳೆ, ಅವರು ನಮ್ಮ ಜೊತೆ ತಬ್ಲಕ್ಕೆಲ್ಲ ಬರ್ತಿದ್ರು, ರಾಮಕೃಷ್ಣ ಅವರು.
ಹಾ ಹಾ, ಸರಿ ಸರಿ, ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಒಂದು ಆತ್ಮೀಯತೆ ಇದೆ, ಉತ್ತಮ ಕಲಾವಿದರು. ಆಗ್ಲಿ ಸರ್, ನಿಮ್ಮೊಂದಿಗೆ ಈ ಚಂದ್ರಹಾಸ ಪಯಣದ ಬಗ್ಗೆ ತಿಳಿದು ಬಹಳ ಖುಷಿ ಆಯ್ತು ಸರ್, ಬಹಳ ಖುಷಿ ಆಯ್ತು.
ಚಂದ್ರ,
ನಿಮ್ಗೆ ನಮ್ಮ ಚಾನೆಲ್ ಪರವಾಗಿ ಮತ್ತು ವೀಕ್ಷಕರ ಪರವಾಗಿ ಪ್ರೀತಿ ಧನ್ಯವಾದಗಳು. Thank you.
ನಮಸ್ತೆ.
ಆತ್ಮೀಯ ವೀಕ್ಷಕರೇ, ಚಂದ್ರಹಾಸ ಪಯಣದ ಬಗ್ಗೆ ನಾವು ತಿಳ್ಕೊಂಡ್ವಿ. ಉದಯ ಕಡ್ಬಾಳ್ ಸರ್ ಅವರು ನಮ್ಮೊಂದಿಗೆ ಮಾತುಕತೆಯನ್ನು ಆಡಿದ್ರು. ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಅವರ ಭೇಟಿ ಆಗ್ತೇವೆ. ನೋಡ್ತಾ ಇರಿ ಭಾವಸ್ಪಂದನ. ನಮಸ್ಕಾರ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.